ಸಂಕ್ರಾಂತಿ ದಿನದ ವ್ಲಾಗ್ ಇದ. ಕಾಗಿ ಬೋಗಿ ಅಂತೀವಿ ನಾವು. ಹದಿನೈದಕ್ಕೆ ಸಂಕ್ರಾಂತಿ ಇರ್ತೈತಿ, ಅದಕ್ಕಿಂತ ಮೊದಲು ಒಂದಿನ ಕಾಗಿ ಬೋಗಿ ಅಂಥೇಳಿ ಎಣ್ಣೆ ಹಚ್ಚೆ ಹುಡುಗರ್ನೆಲ್ಲ ಎರೆದ್ನಿ. ಜಳಕ ಎಲ್ಲ ಆತು, ಎಲ್ಲ ಹುಡುಗರು ಎಲ್ಲ ಹುಡುಗರದಲ್ಲ ಒಬ್ಬ ಅದನ್ನು ವಿಶು ವಿಶು ಅವರಪ್ಪ ಎಲ್ಲರಿಗೂ ಇವತ್ತು ಎಣ್ಣೆ ಹಚ್ಚಿ ಕೊಬ್ಬರಿ ಎಣ್ಣೆದ ಜ ಎರ್ಕೋದು ಅಂತೀವಿ ನಾವು ಉತ್ತರ ಕರ್ನಾಟಕದಾಗ. ಅದು ಆತು. ಮತ್ತು ಇವತ್ತಿನ ದಿನ ಕಣ್ಣ ಕಂಪಲ್ಸರಿ ಕಡ್ಗೆ ಹಾಕ್ಕೋಬೇಕು. ನಾಳೆ ಸಂಕ್ರಮಣ ಐತೆ ಅಂದ್ರೆ ಇವತ್ತಿನ ದಿನ ಕಾಗಿ ಬೋಗಿ ಅಂಥೇಳಿ ಇವತ್ತು ಸುಲ್ಗಾಯಿ, ಬಾರಿ ಹಣ್ಣು, ಸಣ್ಣ ಸಣ್ಣ ಬಾರಿ ಹಣ್ಣು ಇಲ್ಲಿ ಸಿಕ್ಕಿಲ್ಲ, ಇಲ್ಲ ನಾ ಬಂದಂದ್ರೆ ನಾನು ನೋಡಿಲ್ಲ. ಗಜ್ಜರಿ ಈ ಥರ ಎಲ್ಲ ಹೊಸಾದು ಬೆಳೆ ಬೆಳೆ ಬಂದಿರುವಂಥ ಹಣ್ಣು, ತರಕಾರಿ ಇವೆಲ್ಲನೂ ತಿಂತಾರು. ಪೂಜೆಗೆ ಪೂಜೆನೂ ಆಯ್ತು ನಂದೀಗ. ಆಮೇಲೆ ನಾಷ್ಟಾಕ ಮಂಗಳೂರು ಬ ಬಜ್ಜಿ ಮಾಡ್ಬೇಕಂಥೇಳಿ ಮೈಸೂರು ಬಜ್ಜಿ ಮೈಸೂರು ಬಜ್ಜಿ ಮಾಡೋಕೆ ರೆಡಿ ಮಾಡಿದ್ನಿ. ನಾಷ್ಟಾಕ್ಕೆ ಮೈಸೂರು ಬಜ್ಜಿ ಮಾಡಬೇಕು, ಆಮೇಲೆ ಶೇಂಗಾದ ಹೋಳ್ಗೆ ಮಾಡೋ ಪ್ಲ್ಯಾನ್ ಐತಿ. ಈಗ ಮೈಸೂರು ಬಜ್ಜಿ ಮಾಡ್ತೇನೆ ನಾಷ್ಟಾಕ. ಬರ್ರಿ ಈಗ ನಾಷ್ಟ ಮಾಡೋದು ತೋರಿಸ್ತೇನೆ ಹೆಂಗೆ ಮಾಡೇನಿ ಅಂತೇಳಿ. ಚಟ್ನಿ ಎಲ್ಲ ಕ ರವಿವಾರ ದಿನ ಕರೆಂಟ್ ಇರಂಗಿಲ್ಲ, ಭಾಳ ಕರೆಂಟ್ ಕಾಡ್ತಾವು. ಅದಕ್ಕೆ ಚಟ್ನಿ ಮೊದ್ಲನ ಮಾಡಿ ಇಟ್ಕೊಂಡಿದ್ನಿ ನಾನು. ಆದರೂ ಹೋದು ಹೋಗಿ ಮತ್ತೆ ಬಂದು ಕ ಸಾಂಬಾರು ಮಾಡಿಲ್ಲ, ಬರೀ ಸಾಂಬಾರು ಐತಿ, ತಿಂತಾರೆ ತಿಂತಾರೋ, ಇರಲಿಲ್ಲ ಅಂದ್ರೆ ಇಲ್ಲ ಸಾಂಬಾರು ಅಷ್ಟು ತಿನ್ನಲ್ಲ, ಚಟ್ನಿ ತಿಂತಾರು. ಚಟ್ನಿ ಚಲೋ ತಂಗೆ ಚಟ್ನಿ ಮಾಡ್ರೆ ಸ್ವಲ್ಪ ಹುರಿದಿರೋ ಶೇಂಗಾ ಮತ್ತು ಹಸಿ ಕೊಬ್ಬರಿ, ಕೊತ್ತಂಬರಿ, ಪುದೀನ ಎಲ್ಲ ಹಾಕಿ ಚಟ್ನಿ ಮಾಡೀನಿ, ಭಾರಿ ಆಗೈತೆ ಚಟ್ನಿ. ಆಮೇಲೆ ಮತ್ತು ಮೈಸೂರು ಬಜ್ಜಿ ಮಾಡ್ಬೇಕಾರ ಸ್ವಲ್ಪ ಜಲ್ದಿನ ಹಿಟ್ಟನ್ನು ಮಜ್ಜಿಗೆ ಅಥವಾ ಮೊಸರೊಳಗೆ ಕಲಸಿಡಬೇಕು. ಮೈದಾ ಹಿಟ್ಟಿದ ಮೈದಾ ಹಿಟ್ಟಿಂದ ಮೊಸರು ಒಳಗನ ನಾನು ಗಟ್ಟಿ ಮೊಸರು ಒಳಗನ ಕಲಸಿಟ್ಟಿದ್ನಿ. ಮೊಸರು ಸ್ವಲ್ಪ ಸಕ್ಕರೆ ಹಾಕಬೇಕು. ಸಕ್ಕರೆ, ಉಪ್ಪು, ಅಜ್ವಾನ, ಜೀರಿಗೆ ಇದೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ನಿ. ಮೈಸೂರು ಬಜ್ಜಿ ಮಸ್ತ್ ಆಕ್ಕತ್ತಾವು, ಬಲೂನ್ ಗತ್ಲೆ ಉಬ್ಬಿರ್ತಾವು. ಚಟ್ನಿ ಜೊತೆ ಎಲ್ಲ ಭಾರಿ ಟೇಸ್ಟ್, ಸೂಪರ್ ಕಾಂಬಿನೇಷನ್. ಚಟ್ನಿ ಒಂದಿದ್ರೆ ಸಾಕು, ಅದಕ್ಕೇನು ಬೇಕಾಗಿಲ್ಲ. ಹಂಗೆ ಸ್ವಲ್ಪ ಸೋಡಾ ಹಾಕಿದ್ನಿ, ಅದಕ್ಕೂ ಚಲೋ ತಂಗೆ ಹಿಟ್ಟು ಉಬ್ಬೈತಿ.
ಮೈಸೂರು ಬಜ್ಜಿ ಅದೊಂಥರ ಬೇರೆ ಇರ್ತೈತಿ. ನಾವು ಕಡಲೆ ಹಿಟ್ಟಿನ ಬಜ್ಜಿ ಎಲ್ಲ ಇರ್ತೈತಿಲ್ಲ, ಅದು ಟೇಸ್ಟ್ ಬೇರೆ ಇರ್ತೈತಿ, ಈ ಟೇಸ್ಟ್ ಬೇರೆ ಇರ್ತೈತಿ. ಇದು ರುಚಿ ಚಲೋ ಆಗ್ತಾವು. ಬೆಳಗಿನ ನಾಷ್ಟಕ್ಕೆ ಮತ್ತು ಭಾಳ ಜಲ್ದಿನ ಆಗ್ತಾವು. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಬಿಟ್ರು ಪಟ ಪಟ ಅಂಥೇಳಿ. ಮಂಗ್ಳೂರು ಬನ್ನ, ಮೈಸೂರು ಬಜ್ಜಿ ಇದೆಲ್ಲ ನಂಗೆ ಭಾಳ ಇಷ್ಟ. ಮಂಗ್ಳೂರಿಗೆ ಹೋದಾಗ ಜಾಸ್ತಿ ನಾ ಮಂಗ್ಳೂರು ಬನ್ನ ತೊಗೊಂಡಿರ್ತೀನಿ ನಾಷ್ಟಕ್ಕೆಲ್ಲ. ಮತ್ತು ಮೈಸೂರು ಬಜ್ಜಿ ನಮ್ಮ ಮನೆಯವ್ರಿಗೆ ಬ ಬಜ್ಜಿ ಒಳಗೆ ನಮ್ಮ ಮನೆಯವ್ರಿಗೆ ಯಾವ ಬಜ್ಜಿ ಕೊಟ್ರು ಇಷ್ಟ. ಹಂಗೆ ಅದಕ್ಕೆ ಬೆಳಗಿನ ನಾಷ್ಟಕ್ಕೆ ಬಸ್ ರಜಾ ಇದ್ದಾಗ ಈ ಥರ ಸ್ಪೆಷಲ್ ಏನಾರು ಟ್ರೈ ಮಾಡಿರ್ತೀನಿ, ವಡಾ ಬಜ್ಜಿ ಇದೆಲ್ಲನೂ. ವಾರಾನವ್ರು ಏನು ಮ ಎಣ್ಣಿದ ಆಯಿಲ್ದು ಫುಡ್ ಅಷ್ಟೊಂದು ಮಾಡೋಂಗಿಲ್ಲ. ವಾರಕ್ಕೆ ಒಂದು ಸಲ ಯಾರು ಅಥವಾ ರಜಾ ಇದ್ದಾಗ ಮನ್ಯಾಗಿದ್ದಾಗ ಈ ಥರ ಏನಾರು ಮಾಡಿದೀವಿ ಅಂದ್ರೆ ಅವ್ರಿಗೂ ಇಷ್ಟ ಆಗ್ತೈತಿ. ಅದಕ್ಕೆ ಇನ್ನೂ ನಾಷ್ಟ ಆಗಿಲ್ಲ, ಟೈಮ್ ಹನ್ನೊಂದು ಗಂಟೆ ಆಗೈತಿ. ಇದು ಎರಿದು ಕ್ಲೀನಿಂಗ, ಹಬ್ಬಗಳು ಬಂದಿರ್ತಾವಲ್ಲ, ಪೂಜೆ ಇದೆಲ್ಲ ಮುಗಿಸ್ಕೊಬಿಡ್ದನ ನಂಗೆ ಲೇಟ್ ಆಗಿಬಿಟ್ಟಿತ್ತು. ಇನ್ನು ಎಲ್ಲ ಕೆಲಸಗಳ ನಾಷ್ಟ ನಾಷ್ಟ ಆದಿಂದ ಶೇಂಗಾದ ಹೋಳ್ಗೆ, ಶೇಂಗಾ ಎಲ್ಲ ಹುರಿದು ಇಟ್ಕೊಂಡನಿ. ಹಿಂದಿನ ವಿಡಿಯೋದಾಗ ಸಾಕಷ್ಟು ತೋರ್ಸೇನಿ ಶೇಂಗಾದ ಹೋಳ್ಗೆ ಮಾಡೋದೇನು ತೋರ್ಸಂಗಿಲ್ಲ. ಆಮೇಲೆ ಕ ಎಲ್ಲ ಪಲ್ಯ, ಐದು ಥರ ಪಲ್ಯ ಎಲ್ಲ ಕೂಡಿಸಿ ಪಲ್ಯ ಮಾಡೋದು. ಹಂಗೆ ವಿಶು ಆಟ ಆಡತ್ತನ ಡಿಸ್ಟರ್ಬ್ ಆಗಾಕತ್ತೈತೆ ನನಗೆ ವಾಯ್ಸ್ ಕೊಡಾಕತ್ರ. ನಾಷ್ಟಾಕ ಇವತ್ತಿನ ನಾಷ್ಟಾಕ ನಾನು ಮೈಸೂರು ಬಜ್ಜಿ ಮಾಡೋಕೆ ರೆಡಿ ಮಾಡ್ಕೊಂಡನಿ. ಮೈಸೂರು ಬಜ್ಜಿ ಇದು ಸಂಕ್ರಾಂತಿಯ ದಿನದ ಲಾಗ, ಅಂದ್ರೆ ಸಂಕ್ರಾಂತಿ ಹದಿನೈದಕ್ಕೆ ಇರ್ತೈತಿ. ಸಂಕ್ರಾಂತಿ ಹಿಂದಿನ ದಿನ ನಾವು ಕಾಗಿ ಬೋಗಿ ಅಂತೇಳಿ ಉತ್ತರ ಕರ್ನಾಟಕದ ಕಾಗಿ ಬೋಗಿ ಅಂತೇಳಿ ಆಚರಿಸ್ತಾರೆ. ಕಾಗಿ ಬೋಗಿ ಅಂದ್ರೆ ಅವತ್ತಿನ ದಿನ ಕೊಬ್ಬರಿ ಎಣ್ಣೆ ಹಚ್ಕೊಂಡ ಇದು ನಮ್ಗೆ ಹೊಸ ಹೊಸ ವರ್ಷ ಸ್ಟಾರ್ಟ್ ಆದಂಗನ ಇದು ಒಂದು ರೀತಿ. ಈ ಕೊಬ್ಬರಿ ಎಣ್ಣೆ ಎಲ್ಲ ಹಚ್ಕೊಂಡ ಹುಡುಗರಿಗೆಲ್ಲ ಜಳಕ ಮಾಡಿಸ್ತಾರೆ, ಎರಿತಾರೆ ಎಣ್ಣೆ ತಲೆಗೆ, ದೊಡ್ಡವರು ಸಣ್ಣವರು ಎಲ್ಲರೂ. ಹಂಗೆ ನಾನು ವಿಶು ಇದ್ದ, ವಿಶುಗೂ ಅವ್ರಪ್ಪ ವಿಶು ಎಲ್ಲ ಕೊಬ್ಬರಿ ಎಣ್ಣೆದ ಎರ್ಕೊಂಡ್ರು. ಆಮೇಲೆ ಮನೆ ಎಲ್ಲ ಇವತ್ತು ಕ್ಲೀನ್ ಮಾಡ್ಕೊಂಡಿರ್ತೀವಿ, ಅಂದ್ರೆ ಪರ್ಶಿ ಎಲ್ಲ ಒರೆಸ್ಬಿಟ್ಟ ಪೂಜೆ, ಆಮೇಲೆ ನೈವೇದ್ಯಕ್ಕೆ ಏನು ಮಾಡ್ಬೇಕಲ್ಲ ಅದನ್ನು ಬಾನ ಮಾಡ್ಕೊಂಡು ಹಿಡ್ದಿರ್ತೀವಿ. ಮತ್ತು ಇವತ್ತಿನ ದಿನ ಸುಲ್ಗಾಯಿ, ಬಾರಿಕಾಯಿ ಇದೆಲ್ಲ ಸ್ಪೆಷಲನ, ಕಬ್ಬ ಇದನ್ನೆಲ್ಲ ತಿಂತಾರು, ಇದು ತಿನ್ಬೇಕಂತ ಇವತ್ತಿನ ದಿನ ಎಳ್ಳ ಮತ್ತು ಇಂಥದ್ದೆಲ್ಲ. ಅದಕ್ಕೆ ನಾನು ಬೆಳಗ್ಗೆ ನಾಷ್ಟಾಕ ಮೈಸೂರು ಬಜ್ಜಿ ಮಾಡಬೇಕು. ಆಮೇಲೆ ಮಧ್ಯಾಹ್ನ ನೋಡ್ಬೇಕು ಶೇಂಗಾದ ಹೋಳ್ಗೆ ಅದು ಅಂಥೇಳಿ ಇಟ್ಕೊಂಡಿನಿ. ಶೇಂಗಾದ ಹೋಳ್ಗೆನೂ ಈ ಈ ಸಂಕ್ರಮಣಕ್ಕೆ ಮಾದಿಲಿ ಶೇಂಗಾದ ಹೋಳ್ಗೆ ಸ್ಪೆಷಲನ. ಸಜ್ಜಿ ರೊಟ್ಟಿ ಕಂಪಲ್ಸರಿ, ಸಜ್ಜಿ ರೊಟ್ಟಿ ನಮ್ಮ ಕಡೆ ನಮ್ಮ ಊರ ಕಡೆ ಎಲ್ಲ ಸಜ್ಜಿ ರೊಟ್ಟಿ, ಹಿಂಡಿ, ಎಲ್ಲ ಥರ ಹಿಂಡಿ ಮಾಡಿರ್ತಾರೆ. ಶೇಂಗಾದ ಹಿಂಡಿ, ಗುರೇಳ್ ಹಿಂಡಿ, ಎಲ್ಲ ಥರ ಹಿಂಡಿ ಮತ್ತು ಸಜ್ಜಿ ರೊಟ್ಟಿ ಎಲ್ಲ ಮಸ್ತ್ ಅಡ್ಗೆ ಮಾಡಿರ್ತಾರೆ. ಸಂಕ್ರಮಣ ದಿನ ಕಟ್ಕೊಂಡು ಬೇರೆ ಕಡೆ ಹೋಗಿರ್ತಾರೆ ಊಟ ಮಾಡೋಕೆ. ನಾವು ವರ್ಷ ಹೋಗಿರ್ತೀವಿ, ಪ್ರತಿ ವರ್ಷ ಹೋಗ್ತಿದ್ದೀವಿ. ಹೋದ ವರ್ಷನೂ ಹೋಗಿದ್ದೀವಿ. ನಮ್ಮ ನಮ್ಮ ಮನೆಯವರ, ಅವ್ರ ಫ್ರೆಂಡ, ಅವ್ರ ಫ್ಯಾಮ್ಲಿ ಎಲ್ಲರೂ ಕೂಡಿ ಹೋಗಿದ್ದೀವಿ. ಅದು ನೆನಪಾಗಕತ್ತಿತ್ತು ಆ ಸತಿ ಸಂಕ್ರಾಂತಿಗೆ. ಈ ಸಲ ನೋ ಆಗ್ತೈತಿಲ್ಲ ಗೊತ್ತಿಲ್ಲ, ಯಾಕಂದರೆ ಈ ಸಲ ರಜಾ ಇಲ್ಲ.
ರವಿವಾರ ಒಂದಿನ ಬಂದು ಕಾಗಿ ಬೋಗಿ ಇತ್ತಂತೇಳಿ ಚಲೋ ಆಗೈತಿ. ಅವರು ಮನೆ ಒಳಗಿದ್ರೆ ಮತ್ತು ಅವ್ರಿಗೆ ಇಷ್ಟ ಆಗ್ತೈತಿ ಅಂಥೇಳಿ ನಾನು ಜಾಸ್ತಿ ಈ ಥರ ದಿನ ಏನು ಬಜ್ಜಿ ಆಯ್ಲಿ ಫುಡ್ ಎಲ್ಲ ಮಾಡಂಗಿಲ್ಲ. ವಾರಕ್ಕೆ ಒಂದು ಸತಿ ಅವ್ರ ಮನ್ಯಾಗ ಇದ್ದಾಗದು ಅವ್ರು ಇಷ್ಟಪಡೋದನ್ನು ಮೈಸೂರು ಬಜ್ಜಿ, ಮಂಗ್ಳೂರು ಬನ್ಸ, ಆಮೇಲೆ ಈ ಥರ ಉಳ್ಳಾಗಡ್ಡಿ ಬಜ್ಜಿ ಈ ಥರ ಎಲ್ಲ ಮಾಡಿರ್ತಾನೆ. ಅದಕ್ಕೆ ಇವತ್ತು ಕೆಲಸ ಎಲ್ಲ ಮುಗಿಸ್ಕೊಂಡು ಎಲ್ಲ ಕೆಲಸ ಆಯಿತು, ಪೂಜೆ ಆಯಿತು, ಮನೆ ಕೆಲಸ ಆಯ್ತು. ಇನ್ನು ಮಧ್ಯಾಹ್ನದ ಅಡ್ಗೆ ಬಾಕಿ ಆಮೇಲೆ ಮಾಡ್ರೆ ಆಯಿತು. ಇವಾಗ ಬಜ್ಜಿ ಮಾಡಬೇಕು ಅಂಥೇಳಿ ಬ ಮೈಸೂರು ಬಜ್ಜಿ ಅಂದ್ರೆ ವಿಶುಗೂ ಇಷ್ಟ, ಅದಕ್ಕೆ ಮಾಡಕ್ಕೆ ರೆಡಿ ಮಾಡ್ಕೊಂಡಿದ್ನಿ. ಬರ್ರಿ ಈಗ ಮೈಸೂರು ಬಜ್ಜಿ ಡೀಟೇಲಾಗಿ ನಾನು ತೋರಿಸಿಲ್ಲ, ಹಂಗೆ ಮಾಡಾತೇನೆ ಅಷ್ಟೆ. ಹಿಂದೆ ತೋರಿಸಿರ್ಬೋದೇನೋ ಗೊತ್ತಿಲ್ಲ, ಅವಾಗ ಅವಾಗ ಮಾಡಿರ್ತೀವಿ ಜಾಸ್ತಿನ. ಅದ್ರ ಜೊತೆ ಹಸಿ ಕೊಬ್ಬರಿ ಚಟ್ನಿ ಮಾಡಿದ್ನಿ. ಒಂದು ಸ್ವಲ್ಪ ಹುರಿದು ಶೇಂಗಾ, ಪುದೀನ ಎಲ್ಲ ಹಾಕ್ಬಿಟ್ಟು ಹಸಿ ಕೊಬ್ಬರಿ ಚಟ್ನಿ ಮಾಡಿದ್ರೆ ಅದ್ರ ಜೊತೆ ಏನು ಬೇಕಾಗಿಲ್ಲ. ಮೈಸೂರು ಬಜ್ಜಿ ಜೋಡಿ ಚಟ್ನಿ ಒಂದಿದ್ರೆ ಸಾಕು, ಅದ್ರ ಕಾಂಬಿನೇಷನ್ ಅದ. ಅದು ಬಿಟ್ಟು ಮತ್ತು ಅದಕ್ಕೇನು ಸಾಂಬಾರು ಅದು ಅದು ಚಟ್ ಮೊಸರು ಏನೂ ಬೇಕಾಗಿಲ್ಲ. ಮೈಸೂರು ಬಜ್ಜಿಗೆ ಚಟ್ನಿ ಒಂದಿದ್ರೆ ಸಾಕು. ಮತ್ತು ಮಾಡೋದಕ್ಕಿಂತ ಮೊದಲನ ಅದನ್ನು ಹಿಟ್ಟನ್ನು ಜಲ್ದಿನ ನಾ ಕಲಸಿಡಬೇಕು, ಅಂದ್ರೆ ಉಬ್ಬಿರ್ತೈತೆ, ಚಲೋ ಆಕೈತಿ. ನಾನು ಮೊಸರು ಒಳಗೆ ಉಬ್ಬೈತಿ ಎಲ್ಲ ಎಷ್ಟು ಮಸ್ತ್ ಆಗೈತಿ. ಮೊಸರು ಒಳಗನ ನಾದು ಕಲಸ್ಬೇಕು, ಇದನ್ನ ಮೈದಾ ಹಿಟ್ಟ ಮೊಸರು ಒಳಗೆ ಕಲಸ್ಬೇಕು. ಮೈದಾ ಹಿಟ್ಟ ಮತ್ತು ಸ್ವಲ್ಪ ಸಕ್ಕರೆ, ಉಪ್ಪು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಅಜ್ವಾನ ಒಂಚೂರು, ಜೀರಿಗೆ ಇದೆಲ್ಲಾನು ಹಾಕಿ ಸೋಡಾನು ಹಾಕಿದ್ನಿ. ಅಂದ್ರೆ ಸ್ವಲ್ಪ ಉಬ್ ಉಬ್ಬತೈತಿ ಹಿಟ್ಟ, ಬನ್ ಗತ್ಲೆ ಆಗ್ತಾವೆ, ಚಲೋ ಆಗ್ತಾವೆ ಅನ್ನೋ ಕಾರಣಕ್ಕಾಗಿ ಜಲ್ದಿನ ನಾನು ಕಲಸಿಟ್ಟಿದ್ನಿ. ಅದನ್ನು ಕಲಸಿಟ್ಟ ಬಾಕಿ ಎಲ್ಲ ಕೆಲಸಗಳು ಮಾಡ್ಕೊಂಡಿದ್ನಿ. ನನ್ನ ಕೆಲಸಗಳು ಮುಗಿಯೋದ್ರಾಗ ಅದು ಕಂಪಲ್ ಕಂಪ್ಲೀಟಾಗಿ ಹಿಟ್ಟ ಚಲೋ ತಂಗಿ ನೆಂದತಿ. ಹಿಂಗೆ ನೆಂದಿತ್ತಂದ್ರೆ ಉಬ್ಬಿಕೊಂಡು ಬಂದಿತ್ತಂದ್ರೆ ಐತಲ್ಲ, ಬನ್ ಟೈಪ್ ಆಗ್ತಾವೆ, ಸ್ಪಾಂಜ್ ಟೈಪ್ ಚಲೋ ಆಗ್ತಾವೆ ಬಜ್ಜಿ. ಈಗ ನಾನು ಬಜ್ಜಿ ಮಾಡ್ತಾನೆ, ಬರ್ರಿ ನೋಡೋಣಂತ.
ಇವಾಗ ಹಿಟ್ಟು ಕಂಪ್ಲೀಟಾಗಿ ನೆನೆದೈತಿ ಅಂಥೇಳಿ ನಾನು ಬಜ್ಜಿ ಮಾಡೋಕೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ನಿ. ಇದು ಹೆಂಗಪ್ಪ ಅಂತಂದ್ರೆ ಸ್ಪ ಬಲೂನ್ ಟೈಪ್ ಹಾಕಿದ ಗಜ್ಜಿಗೆನ ತುರಂತ ಉಬ್ಬಿ ಬಿಡ್ತಾವೆ ಇವು ಬಜ್ಜಿ. ಉಬ್ಬಿ ಮ್ಯಾಲೆ ಬಂದು ಬಿಡ್ತಾವೆ. ಎಣ್ಣೆ ಅದ್ರ ಹಾಕಿರ್ತೀವಲ್ಲ ಅದಕ್ಕಿಂತ ಜಾಸ್ತಿನ ಮ್ಯಾಲನ ಬಂದು ಬಿಡ್ತೈತಿ. ನೀರು ಏನು ಕೊಡ್ದಾಗ ಹೆಂಗೆ ಕಲ್ಲು ಹಾಕಿರ ನೀ ಎಣ್ಣೆ ನೀರು ಮ್ಯಾಲೆ ಬರ್ತೈತಲ್ಲ ಆ ಟೈಪ್ ಇದು ಬಜ್ಜಿದು, ಮೈಸೂರು ಬಜ್ಜಿ. ಮತ್ತು ಹಿಂದೆ ಮುಂದೆ ಹೊಳ್ಸಕ್ಕೂ ಬರಂಗಿಲ್ಲ, ಅಷ್ಟು ಉಬ್ಕೊಂಬಿಡ್ತಾವೆ ಬಲೂನ್ ಟೈಪ. ಅದಕ್ಕೆ ಅವ್ನು ಚಲೋತಂಗೆ ಹಿಂದೆ ಮುಂದೆ ಹೊಳಸಿ ಬೇಯಿಸ್ಕೋಬೇಕಾಕತಿ. ಯಾಕಂದ್ರೆ ಹಸಿ ಹಿಟ್ಟು ಉಳಿತೈತಿ ಹೊರಗೆ, ಮೊದ್ಲು ಮೈ ಒಳಗೆ ಮೈದಾ ಇರ್ತೈತಲ್ಲ, ಹೀಗಾಗಿ ಚಲೋತಂಗೆ ಮ ಎಲ್ಲ ಬದಿಲಿಂದ್ರೂ ನಾವು ಬೇಯಿಸ್ಕೋಬೇಕಾಗ್ತೈತಿ ಕರಿದು. ಅವಾಗ ನೀವು ಹಾಕಿದ ತಕ್ಷಣ ಉಬ್ಕೊಂಡು ಮ್ಯಾಲೆ ಬಂದುಬಿಡ್ತಾವೆ. ಎಷ್ಟು ಚಂದ ನೋಡ್ರಿ, ನೀವು ನೋಡಾಕ್ತಿರ್ಬೇಕು. ತುರಂತ ಅವು ಕಡ್ಲೆ ಹಿಟ್ಟಿನ ಬಜ್ಜಿನ ಬೇರೆ ಆಗ್ತೈತಿ, ಇದು ಬೇರೆ ಆಗ್ತೈತಿ. ಮತ್ತು ನಾನು ಬ ರವಿ ಹೇಳಿದ್ನಲ್ಲ, ರವಿವಾರ ದಿನ ಏನಾದರೂ ಹಬ್ಬಗಳಿದ್ದು ಅಂದ್ರೆ ಈ ಥರನ ಒಂದು ಸ್ವಲ್ಪ ನನಗೆ ಈಜಿನೂ ಆಗಿರಬೇಕು, ಅವ್ರು ತಿನ್ನೋರು ಖುಷಿಲೇ ತಿನ್ನಬೇಕು, ಅವ್ರಿಗೂ ಇಷ್ಟ ಆಗಬೇಕು ಅನ್ನೋ ಕಾರಣಕ್ಕೆ ಈ ಥರ ಪ್ಲ್ಯಾನ್ ಮಾಡಿರ್ತನ. ಕಡ್ಲೆಬೇಳೆ ಬಜ್ಜಿ ವಡ ಅಥವಾ ಸಾಬುದಾನಿ ವಡ ಈ ಥರ ಏನಾರ ಸ್ಪೆಷಲ್ ಬಜ್ಜಿ ಅದು ಈ ಥರ ಮಾಡಿರ್ತನ. ಬೇರೆ ಟೈಮ್ನಾಗಾದ್ರೆ ಇಡ್ಲಿ ದೋಸೆಗೆಲ್ಲ ಬಾಂಡೆನ ಭಾಳ ಆಗ್ತಾವೆ ಅಂತ ಹೇಳಿದ್ನಲ್ಲ, ಅದನ್ನ ಜಾಸ್ತಿ ಕೆಲಸ ಆಗ್ತೈತೆ ಹಬ್ಬದ ದಿನ ಎಲ್ಲ. ಅದಕ್ಕೆ ಹಬ್ಬದ ದಿನ ದಿನದಾಗ ಈ ಥರ ಈಸಿಯಾಗಿರೋದಂಥದ್ದು ಮಾಡ್ಕೋಬೇಕಂತೇಳಿ ಪ್ಲ್ಯಾನ್ ಮಾಡಿರ್ತೇನೆ. ಅದರ ಪ್ರಕಾರನ ನಾನು ಬೆಳಗ್ಗೆ ಹೆಂಗೂ ನಾನು ಜಲ್ದಿನೇ ಎದ್ದಿರ್ತೀನಿ, ಎಲ್ಲ ಕೆಲಸಗಳೂ ಆಗಿದ್ದು. ಇದು ನಾಷ್ಟ ಆದಮೇಲೆ ಶೇಂಗಾದ ಹೋಳ್ಗೆ ಅದು ಮಾಡೋದು ಪ್ಲ್ಯಾನ್ ಇತ್ತು ನನಗೆ. ಮತ್ತು ನಮ್ಮ ಸೈಡ್ ಏನೈತಿ, ಸಂಕ್ರಮಣಕ್ಕೆ ಶೇಂಗಾದ ಹೋಳ್ಗೆ, ಮಾದೇಲಿ, ಸಜ್ಜಿ ರೊಟ್ಟಿ, ಎಲ್ಲ ಥರದ ಪಲ್ಯ, ಹಿಂಡಿ, ಇದೊಂದು ನಮ್ದು ಸ್ಪೆಷಲ ಇದೇ ಇರ್ತೈತಿ. ನಾವು ಈಗ ಅವಾಗಿನಗತ್ಲೆ ಈಗೆಲ್ಲ ಅಷ್ಟೊಂದು ತಿನ್ನಂಗಿಲ್ಲ ಅಂದ್ರೂ ನೈವೇದ್ಯ ಪೂರ್ತಿ ಕರೆ ಮಾಡಲೇಬೇಕಾಗ್ತತಿ. ಮತ್ತು ಮಾಡದೆ ಹೋದ್ರೆ ಏನೋ ಒಂಥರ ಅನಿಸ್ತೈತಿ, ಮಾಡಿದ್ರನ ಅದು ಹಬ್ಬ ಹಬ್ಬದ ಥರ ಕ ಅನಿಸ್ತೈತಿ. ಸಣ್ಣ ಸಣ್ಣ ಇದನ್ನ ಇರ್ತಾವೆ ಖುಷಿಗಳು, ಹಬ್ಬಗಳು. ಹಂಗಂತೇಳಿ ನಾವು ಒಂದನ್ನು ಬಿಡೋಕ್ಕಾಗಂಗಿಲ್ಲ, ನಾ ಯಾವುದೂ ಬಿಡಂಗಿಲ್ಲ. ಎಲ್ಲನೂ ಸ್ವಲ್ಪ ಸ್ವಲ್ಪ ಆಗಲಿ, ಹೆಂಗಾರೆ ಆಗಲಿ ಅಂತ ಮಾಡಿರ್ತೀನಿ. ಹಬ್ಬದ ಮನೆ ಅಂತಾರೆ ನಮ್ಮ ಕಡೆ. ಜಾಸ್ತಿ ಜನ ಇದ್ರೆ ಮಾದಿಲಿ ಅದು ಎಲ್ಲ ಕಪ್ಪಸ್ತೈತಿ, ಪಟ ಪಟ ತಿಂದಾಗಿ ಮಾಡ್ತಾರೆ. ನಮ್ಮಲ್ಲೇ ಕಡ್ಮೆ ಮಾಡಿರೋನು ವಿಶುನು ತಿನ್ನಂಗಿಲ್ಲ. ಅವ್ರ ಪಪ್ಪ ಮನೆಯೊಳಗೆ ಡೈಲಿ ಇರಂಗಿಲ್ಲಲ್ಲ, ಡೈಲಿ ಅಲ್ಲ ಇಡೀ ದಿನ ಇರಂಗಿಲ್ಲ. ಹೀಗಾಗಿ ಭಾಳ ಉಳಿದು ಚಾನ್ಸ್ ಇರ್ತೈತಿ. ಹೀಗಾಗಿ ನಾನು ಕಡ್ಮೆ ಕಡ್ಮೆ ಆದ್ರೂ ಸ್ವಲ್ಪ ಸ್ವಲ್ಪ ಯಾವುದೂ ಬಿಟ್ಟಿರಂಗಿಲ್ಲ, ಎಲ್ಲನೂ ಮಾಡಿರ್ತೇನೆ. ಅದೆಲ್ಲ ಮಾಡಿ ನಮ್ಮ ಮಾಡ್ಕೊಂಡ್ರನ ನಮ್ಮ ಮನ್ಯಾಗ ಅದೊಂಥರ ಹಬ್ಬ ಅನಿಸ್ತೈತಿ. ಹಬ್ಬದ ತಯಾರಿ, ಹಬ್ಬದ ಪ್ರಿಪ್ರೇಷನ್ ಏನೈತಿ ಅದನ್ನೆಲ್ಲ ಮಾ ಎಲ್ಲಿದ್ದರೂ ಯಾವುದೇ ರಾಜ್ಯದಾಗಿದ್ದರೂ ಬಿಡಂಗಿಲ್ಲ, ನಾನು ಎಲ್ಲ ಕಡೆಯೂ ಮಾಡೇ ಇರ್ತೇನೆ. ಏನು ಸಾಧ್ಯ ಆಗ್ತೈತಿ ಅದನ್ನು ತರ್ಸಿರ್ತೇನೆ. ಅದನ್ನು ಮಾಡಿ ನಾವು ಪೂಜೆ ಪುನಸ್ಕಾರಗಳ ಮಾಡಿದ್ರನ ಅದೊಂಥರ ನಮ್ಮ ಮನಸ್ಸಿಗೆ ಸಮಾಧಾನ ಅನಿಸ್ತೈತಿ. ಇವತ್ತು ಹಬ್ಬ ಇತ್ತು, ಇವತ್ತು ಹಬ್ಬ ಆಯಿತು ಅನ್ನೋದಿರ್ತೈತಿ. ಮತ್ತು ಮುಂದಿನ ವರ್ಷಕ್ಕೆ ನಮಗೆ ಈ ನೆನಪು ಇರ್ತೈತಿ, ನಾವು ಹೋದ ವರ್ಷ ಹಿಂಗೆ ಮಾಡಿದ್ದೀವಿ, ಹಂಗೆ ಮಾಡಿದ್ದೀವಿ ಅಂಥೇಳಿ. ನಾವು ಇಲ್ಲಿದ್ದ ಬಂದಾಗಿಂದ್ರು ಪ್ರತಿ ವರ್ಷ ಸಂಕ್ರಮಣಕ್ಕೆ ನಮ್ಮ ಮನೆಯವರ, ಅವ್ರ ಫ್ರೆಂಡ್, ಫ್ಯಾಮ್ಲಿ ಎಲ್ಲರೂ ಒಂದೊಂದು ಕಡೆಯೂ ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಿದ್ದೀವಿ, ಹೋಗಿ ಊಟ ಎಲ್ಲ ಮಾಡ್ತಿದ್ದೀವಿ. ಈ ಸಲ ನಮ್ಗೆ ಹೋಗೋಕೆ ಆಗಲಿಲ್ಲ, ಯಾಕಂದ್ರೆ ರಜಾನೂ ತಗೋಲಿಲ್ಲ ನಮ್ಮ ಮನೆಯವರ. ಸೋಮವಾರ ದಿನ ಐತಲ್ಲ, ಹಾಗಾಗಿ ಸೋಮವಾರ ರಜಾನೂ ಇಲ್ಲ, ರವಿವಾರನ ಮುಗಿದು ಹೋಗ್ಬಿಟ್ಟಿತ್ತು. ಇದು ಸೆಂಟ್ರಲ್ ಗೌರ್ಮೆಂಟದ್ದು ಏನು ರಜಾ ಇರಲಿಲ್ಲ. ಹೀಗಾಗಿ ಸೋಮವಾರ ನಮ್ದು ಹೋಗೋದು ಆ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿದ್ದೀವಿ. ಇಲ್ಲದೆ ಹೋದ್ರೆ ಏನು ರಜಾ ಅದು ಇತ್ತಂದ್ರೆ ಏನು ಮಿಸ್ ಮಾಡ್ಕೊಳ್ಳೋಂಗಿರಂಗಿಲ್ಲ, ನಾವು ಹೋಗೇ ಇರ್ತೀವಿ ಎಲ್ಲಾದ್ರೂ. ಮತ್ತು ಒಮ್ಮೂನು ಇಲ್ಲ, ನಮಗೂ ಯಾಕೆ ಅಷ್ಟೇ ಹೋಗ್ಬೇಕಲ್ಲ ಅನ್ಸಾಕತ್ತು. ಪ್ರತಿ ವರ್ಷ ಅವನು ಇರ್ತಿದ್ದ, ಎಲ್ಲರೂ ಕೂಡಿ ಹೋಗಿ ಬರ್ತಿದ್ದೆವು. ಆ ಮೂಮೆಂಟ್ಗಳನ್ನ ಮಿಸ್ ಮಾಡ್ಕೋತೀವಿ. ಹಿಂಗೆ ನೋಡಿರಿ, ಪ್ರತಿಯೊಂದು ಹಬ್ಬಗಳನ್ನ ನಾವು ನಮ್ಮ ಮಕ್ಕಳ ಜೊತೆ ಆಚರಿಸಿದ್ರೆ ಆ ನೆನಪುಗಳು ನಮಗೆ ಶಾಶ್ವತವಾಗಿ ನಮ್ಮ ಜೊತೆ ಇರ್ತಾವೆ. ನಾವೇನೂ ಮಾಡ್ದನ ಹಂಗೆ ಇದ್ದೀವಂದ್ರೆ ಅದು ದಿನದಕ್ಕೆ ಮತ್ತು ಹಬ್ಬಕ್ಕೆ ಏನೂ ವ್ಯತ್ಯಾಸ ಇರಂಗಿಲ್ಲ, ಒಂದೇ ಥರನ ಅನಿಸ್ತತಿ ದಿನಗಳ. ಅದಕ್ಕೆ ಅವತ್ತಿನ ದಿನ ಹೆಂಗೂ ಸಂಡೇನೂ ಐತಿ ಅಂತೇಳಿ ಇಡೀ ದಿನ ಸಾರಿ ಒಳಗೆ ಇರಬೇಕು ಅಂಥೇಳಿ ಸಾರಿನ ನಾನು ವೇರ್ ಮಾಡಿದ್ನಿ. ಯಾಕಂದರೆ ಹೋಗಿ ಎಲ್ಲಾರ ದೇವಸ್ಥಾನಕ್ಕೆ ಅಲ್ಲೇ ಇಲ್ಲೇ ಹೋಗಿ ಬರೋದು, ಬಂದ ತಕ್ಷಣ ಚೇಂಜ್ ಮಾಡೋದು ಹಿಂಗೆ ಮಾಡ್ತಿರ್ತೀವಿ. ಕಂಫರ್ಟ್ ಅನ್ಸಂಗಿಲ್ಲ ಇಡೀ ದಿನ ಸಾರಿ ಒಳಗೆ, ರೂಢಿನ ಮುರಿದು ಹೋದಂಗೆ ಆಗಿಬಿಟ್ಟಿರ್ತೈತಿ. ಆದರೂ ಈ ಹಬ್ಬನೂ ಐತಿ ನೋಡೋನು, ಸಂಡೇನೂ ಐತಿ ಅಂಥೇಳಿ ಇಡೀ ದಿನನ ಸಾರಿ ಉಟ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿ ಇಡೀ ದಿನನೂ ಉಟ್ಕೊಂಡಿದ್ನಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ.
ಸಂಜೆಗೆ ನಮ್ಮ ಮನೆಯವರ ಕಾಯಿಪಲ್ಲೆ ತೊಗೊಂಬಂದಿದ್ರು, ತರಕಾರಿ ಅದೆಲ್ಲ ಬಿಚ್ಚಿ ಇಡಾತಿದ್ನಿ. ಮತ್ತು ಐದು ಥರ ಕಾಯಿಪಲ್ಯನ ನಾವು ಐದು ಥರ ಕ ಸೇರಿಸಿ ಐದೈದು ಥರ ಮೊದಲು ಬೇರೆ ಬೇರೆ ಪಲ್ಯನ ಮಾಡ್ತಿದ್ರಂತ. ಇವಾಗೇನಿಲ್ಲ, ಐದು ಥರ ಒಂದೇ ಥರ ಮಾಡ್ತಾರೆ. ಅಷ್ಟೊಂದು ಯಾರೂ ತಿನ್ನಂಗಿಲ್ಲ, ಕಪ್ಸಂಗಿಲ್ಲ ಅನ್ನೋ ಕಾರಣಕ್ಕಾಗಿ ಐದು ಥರ ತರಕಾರಿ ಪಲ್ಯನ ಕೂಡಿಸಿ ಒಂದೇ ಥರ ಮಾಡಿರ್ತಾರೆ. ನಾನು ಹಂಗೆ ಮಾಡೀನಿ. ವೇಟ್ ಮಾಡತ್ತಿದ್ನಿ ಎಲ್ಲ ತರ್ತಾರೋ ಅಂಥೇಳಿ. ಗಾಜರಿ ಗಜರಿ ಅಂತೀವಿ ನಾವು ಕ್ಯಾರೆಟ್ಗೆ, ಅವನ್ನೆಲ್ಲನೂ ಹಾಕಿ ಮಲ ಅವ್ರಿಕಾಯಿ ಹೊಸ್ದಾಗಿ ಬಂದಿರುವಂಥ ಎಲ್ಲ ಅವ್ರಿಕಾಯಿ ಮತ್ತು ಕಾಯಿಪಲ್ಯ ಈಗೆಲ್ಲ ಈ ತಿಂಗಳು ಭಾಳ ಚಲೋ ಚಲೋ ಸಿಗ್ತೈತಿ, ಎಲ್ಲ ಸಿಗ್ತೈತಿ. ಮೆಂತಿ ಪಲ್ಯ ಅದು ಯಾ ಹಂಗನ ಅದನ್ನೆಲ್ಲ ಮಿಕ್ಸ್ ಮಾಡಿ ಪಲ್ಯ ಮಾಡ್ಬೇಕಂತೇಳಿ ರೆಡಿ ಮಾಡ್ಕೊಳತ್ತಿದ್ನಿ. ಶೇಂಗಾದ ಹೋಳ್ಗಿನೂ ಮಾಡಿದ್ನಿ, ಎಳ್ಳು ಹಚ್ಚಿದ ರೊಟ್ಟಿ ಮಾಡೀನಿ. ಆಮೇಲೆ ಮಾದಿಲಿ ಆಗಿತ್ತು, ನಿಮ್ಗೆ ಹಿಂದಿನ ವಿಡಿಯೋದಾಗ ತೋರ್ಸೀನಿ. ಹಿಂಡಿಗಳೂ ಎಲ್ಲನೂ ಆಗಿದ್ದು. ಇನ್ನಷ್ಟು ಪಲ್ಯ ಅಷ್ಟು ಒಗ್ಗರಣೆ ಹಾಕಿ ದೇವ್ರಿಗೆ ನೈವೇದ್ಯ ಹಿಡಿಬೇಕಂತ ರೆಡಿ ಮಾಡಿದ್ನಿ. ನೀವೆಲ್ಲ ಹೆಂಗೆ ಆಚರಿಸಿರಿ ಏನು ಅಂತ ಮತ್ತು ನಿಮಗೆ ಹೆಂಗೆ ಅನಿಸಿತ್ತು ಅಂತ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ವಿಡಿಯೋ ನೋಡಿ ಕಮೆಂಟ್ ಮಾಡಿರಿ. ಮತ್ತು ಹಂಗನ ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋನ ನೋಡಿರಿ. ಯಾರೇ ನೋಡಾಕ್ತೀರ ಹೊಸಬ್ರ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋನ ನೋಡಿರಿ ಕಂಪ್ಲೀಟಾಗಿ. ಎಲ್ಲರೂ ಸಂಕ್ರಾಂತಿಗೆ ಸ್ಪೆಷಲ್ ಆಗಿರೋ ಉತ್ತರ ಕರ್ನಾಟಕದಾಗೆಲ್ಲ ಇದೇ ತೋರ್ಸತ್ತಾರ, ಮಾದಿಲಿ ಶೇಂಗಾದ ಹೋಳ್ಗೆ ಇದೆಲ್ಲನೂ. ನಮ್ಮದು ಹಂಗೆ ನೋಡ್ರಿ, ಎಲ್ಲನೂ ಎಲ್ಲಿದ್ರೂ ಯಾವುದೂ ಬಿಡಂಗಿಲ್ಲ. ಅಮಾವಾಸ್ಯೆ ಆಗಲಿ, ಹುಣ್ಣಿಮೆನೇ ಆಗಲಿ, ಹಬ್ಬಗಳಾಗಲಿ, ನಮ್ಮ ಸಂಪ್ರದಾಯ ಪದ್ಧತಿಗಳು ಏನಿರ್ತಾವಲ್ಲ ಅದನ್ನು ನಾವು ನಂತರ ನಾನು ಪದೇ ಪದೇ ಸಾಕಷ್ಟು ವಿಡಿಯೋದಾಗ ಹೇಳೀನಿ, ಯಾವುದನ್ನು ಮಿಸ್ ಮಾಡೋಂಗಿಲ್ಲ, ಮಾಡಿರ್ತೀನಿ. ಇಷ್ಟು ಕಾಯಿಪಲ್ಯ ಆದ್ರೆ ಸಾಕು ನಮ್ಗೆ. ಇದನ್ನೆಲ್ಲ ಮಾಡಿ ದೇವರಿಗೆ ನೈವೇದ್ಯಕ್ಕೆ ಹಚ್ಚಿದ್ನಿ. ನಾವು ಏನೇನು ಮಾಡಿರ್ತೀವಲ್ಲ ಅದನ್ನ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. Thank you for watching.